Hi guys, welcome back to Janya's Creations. Guys, ಇವತ್ತು ನಾನು ನದಿ ದಡ ಹತ್ರ ಬಂದಿದ್ದೀನಿ. ಎಷ್ಟು ಚಂದ ಉಂಟು ನೋಡಿ, ನೋಡಿ ಅಲ್ಲಿ ಎಷ್ಟು ಚಂದ ಉಂಟು. Look guys, my brother is also playing. Look how cute he is. Ah, Kevin, see here. Look.
Hi guys.
Yay! Guys, look at the sunlight literally falling to the river. It's so beautiful. Kevin is so cute. Guys, ಇವತ್ತು ನಾವಿಲ್ಲಿ ಬರ್ಬೇಕಿದ್ದಾರೆ ಒಂದು ಮಂಕಿ ಇತ್ತು ನೋಡಿ, ಈಗ ಉಂಟಾ ಅಂತ ನೋಡಿ. ಅಲ್ಲಿ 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 ಉಂಟು, ಅಲ್ಲಿ ನೋಡಿ. ಗಾಯ್ಸ್, ಇವತ್ತು ಇಲ್ಲಿ ಬರ್ಬೇಕಿದ್ದರೆ ಒಂದು ಮೊಸಳೆ ಕತೆ ನೆನಪಾಯ್ತು, ಶುರು ಮಾಡೋಣ. ಒಂದೂರಲ್ಲಿ ಒಬ್ಬ ರೈತ ಇದ್ದ. ಅವನು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬರ್ತಾ ಇದ್ದ ನದಿ ಹತ್ರ, ಆಯ್ತಾ. ಆಗ ಅವನಿಗೆ ಸ್ವಲ್ಪ ಬೋರ್ ಆಯ್ತು ಒಂದ್ ದಿವ್ಸ. ಅದಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಮಾಡುವ ಅಂತ ನೋಡಿದ, ಅವನ ಫ್ರೆಂಡ್ಸು ಬೇರೆ ಜನರೆಲ್ಲ ಬರ್ತಾರಾ ಅಂತ ನೋಡ್ಲಿಕ್ಕೆ. ಅದಕ್ಕೆ ಅವನು ಮೊಸಳೆ ಬಂತು ಮೊಸಳೆ ಬಂತು ಅಂತ ಕರ್ದ. ಆಗ ಎಲ್ಲ ಜನ, ಕೆಲಸ ಅವರು ಮತ್ತು ಅವರ ಫ್ರೆಂಡ್ಸ್ ಎಲ್ಲ ಬಂದು ದೋಣಿ ಕತ್ತಿಯಲ್ಲಿ ಇಟ್ಕೊಂಡು ಬಂದರು. ಬಂದಾಗ ಮೊಸಳೆ ಎಲ್ಲುಂಟು ಅಂತ ನೋಡಿದ್ರು. ಆಗ ಆ ಹುಡುಗನಿಗೆ ಏನ್ ಹೇಳೋದು ಅಂತ ಗೊತ್ತಾಗಲ್ಲ. ಅದಕ್ಕೆ ಓ ಮೊಸಳೆ ಬಂತು, ಇಲ್ಲೇ ಇತ್ತದು, ಹೋಯ್ತು ಅಂತ ಹೇಳಿದ. ಅದಕ್ಕೆ ಓಕೆ ಜಾಗ್ರತೆ ಆಗಿರು ಅಂತ ಜನರು ಹೋದ್ರು. ಪುನಃ ನೆಕ್ಸ್ಟ್ ಡೇ ಇಲ್ಲಿಗೆ ಬರ್ಬೇಕಿದ್ದರೆ ಪುನಃ ಒಂದು ಎಕ್ಸ್ ಪುನಃ ಮಾಡುವ ಅಂತಿದ್ದ. ಆಗ ಮೊಸಳೆ ಬಂತು ಮೊಸಳೆ ಬಂತು ಅಂತ ಕಿರ್ಚಿದ. ಲಾಸ್ಟ್ ಟೈಮ್ಕಿಂತ ಜನ ಜಾಸ್ತಿ ಬಂದಿಲ್ಲ, ಆದ್ರೂ ಕೂಡ ಜನರು ಬಂದ್ರು. ಪುನಃ ಮೊಸಳೆ ಎಲ್ಲುಂಟು ಮೊಸಳೆ ಎಲ್ಲುಂಟು ಅಂತ ನೋಡಿದ್ರು, ಮೊಸಳೆ ಇರ್ಲಿಲ್ಲ. ಆಗ ಜನರಿಗೆ ಸ್ವಲ್ಪ ಡೌಟ್ ಬಂತು, ಏನೋ ಒಂದು ನಡೀತಾ ಉಂಟು ಇಲ್ಲಿ ಅಂತ. ಆದ್ರೆ ಆ ಹುಡುಗ ರೈತ ಅಡ್ವಾಂಟೇಜ್ ತಕೊಂಡ, ಓ ಬರ್ತಾರೆ ಈಗ ಅಂತ ಅವರು. ಆಗ ಪುನಃ ನೆಕ್ಸ್ಟ್ ಟೈಮ್ ಮತ್ತೆ ನಾಲ್ಕು ದಿವಸ ಎಲ್ಲ ಕಳೆದ ಮೇಲೆ ಪುನಃ ಒಂದು ಮಾಡಿದ, ಮೊಸಳೆ ಬಂತು ಮೊಸಳೆ ಬಂತು ಅಂತ. ಆಗ ಕೂಡ ಜನರು ಬಂದ, ಆದ್ರೆ ಕಮ್ಮಿ ಜನ ಆದ್ರೆ ಈ ಸಲ ಮೊಸಳೆ ಇರ್ಲಿಲ್ಲ. ಪುನಃ ಒಂದು ಒಂದ್ ವಾರ ಎಲ್ಲ ಆದ ಮೇಲೆ ಅವನ ನದಿ ಹತ್ರ ಕೆಲಸ ಮಾಡ್ತಾ ಇದ್ದ. ಆಗ ಒಂದ್ ನಿಜವಾದ ಮೊಸಳೆ ಬಂತು. ಮೊಸಳೆ ಬಂದು ಆಗ ಮೊಸಳೆ ಬಂತು ಮೊಸಳೆ ಬಂತು ಅಂತ ಕಿರ್ಚಿದ, ಕಾಪಾಡಿ ಕಾಪಾಡಿ. ನಾವು ಮೊಸಳೆ ಬಂದು ಅವನ ಕಾಲೆಲ್ಲ ಕಚ್ಚಿ ಕಚ್ಚಿ ಆ ಕಾಲೆಲ್ಲ ಕಚ್ಚಿ ಅವನ ತಿಂದೇ ಬಿಟ್ಟು. ಆಗ he lost his life, literally lost his life. ಈ ಕಥೆನ ನಾವೇನ್ ಕಲ್ತ್ವಿ? ನಾವು ಸುಳ್ಳು ಹೇಳಬಾರ್ದು, ಬೇರೆಯವರ ಟ್ರಸ್ಟನ್ನು ಅಡ್ವಾಂಟೇಜ್ ತೆಕ್ಕೊಳ್ಬಾರ್ದು, ಮತ್ತೆ ಟ್ರಸ್ಟ್ ವರ್ತಿಯಾಗಿರ್ಬೇಕು. He lost his life because he lied. So moral of the story is ಸುಳ್ಳು ಹೇಳಬಾರ್ದು. So this is all for today. I hope you liked it, and don't forget to press like button and subscribe and comment down below if you want more interesting videos. Bye guys. Yay! ಈಗ ನಾವು ಹೊಳೆಯಲ್ಲಿ ಆಟ ಆಡ್ತೀವಿ. ಬಾ ಕೆವಿನ್, ಆಟ ಆಡುವಾ?
ಯೇ! ಹಾ, ಕಲ್ಲು ಹಾಕುವ. ಕೆಳಗಿಳಿ ಮೆಲ್ಲೆ. ಬಾ, ಒಂದು ಕಲ್ಲು ಹುಡ್ಕೋ, ಫ್ಲಾಟ್ ಸ್ಟೋನ್.